ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಲೀಲಾವತಿ ಅಂದ್ಬಿಟ್ಟು ನಾನು ಹಾಡ್ತಾ ಇರೋ ಗೀತೆ ತಾಯಿ ಆದಿಶಕ್ತಿ ಭಕ್ತಿಗೀತೆ. ಓಕೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ದೇವಿ ಬಂದಳೆ ದುರ್ಗಾ ದೇವಿ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ದೇವಿ ಬಂದಳೆ ದುರ್ಗಾ ದೇವಿ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿ ಜಾಮುಖಿ ಸಿಂಹನೇರಿ ಬಂದಳೆ. ಹೋ ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿ ಜಾಮುಖಿ ಸಿಂಹನೇರಿ ಬಂದಳೆ. ಎಂಟು ಹಸ್ತದೆ ಬಿಲ್ಲು ಬಾಣ ಧರಿಸಿದ, ಎಂಟು ಹಸ್ತದೆ ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯನ ಸಂಹರಿಸಿ ಬಂದಳೆ, ಅಸುರ ದೈತ್ಯನ ಸಂಹರಿಸಿ ಬಂದಳೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ದೇವಿ ಬಂದಳೆ ದುರ್ಗಾ ದೇವಿ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಸೀರೆ ಹುಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಗನ ಹೆತ್ತಿಕೊಂಡಾಕೆ ನಗುತ್ತ ಬಂದಳೆ. ಹೋ ಸೀರೆ ಹುಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಗನ ಹೆತ್ತಿಕೊಂಡಾಕೆ ನಗುತ್ತ ಬಂದಳೆ. ಗುಡಿಗೆ ಬನ್ನಿರೆ ತಾಯಿ ಸ್ಮರಣೆ ಮಾಡಿರೆ, ಗುಡಿಗೆ ಬನ್ನಿರೆ ತಾಯಿ ಸ್ಮರಣೆ ಮಾಡಿರೆ, ಮಂದಗಮನಿಯರೇ ಬಂದು ಹಾರತಿ ಮಾಡಿರೆ, ಮಂದಗಮನಿಯರೇ ಬಂದು ಹಾರತಿ ಮಾಡಿರೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ದೇವಿ ಬಂದಳೆ ದುರ್ಗಾ ದೇವಿ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಜವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ.
ನಮಸ್ಕಾರ, ಧನ್ಯವಾದಗಳು.